ನಮ್ಮ ಹತ್ರ ಚೆನ್ನಾಗೆ ಬಿಟ್ಟಿದ ತಕ್ಷಣ ಇಲ್ಲೇ ಪಕ್ಕದಲ್ಲಲ್ವ ಅವ್ರದ್ದು ಮನೆ ಇರೋದನ್ನು ಬೇಗನೆ ಇದಾಯಿತು, Sold Out ಆಗ್ತಾಯಿತ್ತು. ಅವ್ರ ಡೈರೆಕ್ಷನ್ ಅಂದ್ರೆ ಅದು ಮಾತೇ ಇಲ್ಲ, ಬೇರೆ ಲೆವೆಲು. ಟ್ರೋಲ್ ಆಗುತ್ತೆ ಟ್ರೋಲ್ ಆಗುತ್ತೆ ಅಂತ ಸಾಂಗ್ ಬೇರೆ ಹಾಕೋರಲ್ಲ, ಅದು ನೆಕ್ಸ್ಟ್ ಲೆವೆಲೇ ಟ್ರೋಲ್ ಆಗ್ಬಿಡುತ್ತೆ. ಇನ್ನು ಕಾಟೇರದ ಎಷ್ಟಾಯ್ತು, ಕಾಟೇರಗಿಂತ ಡಬಲ್ ಆಗ್ಬೋದು, ಆ ರೇಂಜಿಗಿದೆ. ಕನ್ನಡದವ್ರದ್ದು ನಮ್ಮ ಕನ್ನಡ ಫಿಲಮು ನಮ್ಮ ಕನ್ನಡದಲ್ಲಿ ಹಾಕಿಲ್ಲ ಅಂದ್ರೆ ಹೆಂಗೆ? ಅವ್ರ ತೆಲುಗುದಲ್ಲೂ ಒಳ್ಳೆ ಕ್ರೇಜ್ ಇದೆ ಯಾರಿಗೆ, upendra ಸರ್ಗೆ. ಅಲ್ಲೂ ಸ್ಕ್ರೀನ್ಗಳು ಕಮ್ಮಿ ಆಗ್ಬೋದು, ಯಾವುದು ಪುಷ್ಪ ಟೂಗೆ ಅಕ್ಕ ಬಂದೇ ಬರುತ್ತೆ, ಆ ಬರ್ಸ್ಕೊಳಲ್ಲ ಕಿತ್ಕೊಂಡ್ ಬಂದ್ಬಿಡುತ್ತೆ ಡಬಲ್ ಆಗಿ. ಆ, ಪುಷ್ಪ ಟೂ ಬಂದ್ಬಿಟ್ಟು ಟಿಕೆಟ್ ಪ್ರೈಸ್ ಅಷ್ಟಿಟ್ಟಿದ್ರು ಸರಿನಾ?
ಹೌದು.
ಇವಾಗ ನಮ್ಮ ಕನ್ನಡ ಫಿಲಮ್ಗೆ ಕಮ್ಮಿ ಇಟ್ಟಿದ್ದಾರೆ, ಆ ಎಲ್ರು ಬಂದು ನೋಡ್ಲಿ ಅನ್ನೋ ಒಂದು ಇದಕ್ಕೆ. ಹೌದು
ಈಗ ಒಂಬತ್ತು ವರ್ಷ ಅದಾದ್ಮೇಲೆ ಅವ್ರ ಡೈರೆಕ್ಷನ್ ಅಲ್ಲಿ ಬರ್ತೈತೆ.
ಹೌದು,
ಸೊ ಈಗ ಫ್ಯಾನ್ ಶೋ ಅಂತ ಅಂದ್ಬಿಟ್ಟು ಇಟ್ಟಿದ್ದಾರೆ. ಯಾವ ತರ ಪ್ರಿಪ್ರೇಷನ್ ಇದೆ ನಿಮ್ಮ ಥಿಯೇಟರ್ ಅಲ್ಲಿ? ಯಾವ ತರ ಟಿಕೆಟ್ Sold Out ಆಗಿದೆ ಹೇಳಿ ಬ್ರೋ.
ನಮ್ಮ ಹತ್ರ ಚೆನ್ನಾಗಿ ಟಿಕೆಟ್ Sold Out ಆಗ್ತಾ ಇದೆ.
ಹ್ಮ್
ಟಿಕೆಟ್ದೇನು ಇದಿಲ್ಲ, ಒಂಬತ್ತು ವರ್ಷ ಆದ್ಮೇಲೆ ಬರ್ತಾವ್ರಲ್ಲ ಓನ್ ಡೈರೆಕ್ಷನ್ನು. ಹಾಂ, ಅದರಿಂದ ಜನಗಳಿಗೂ ಒಂದು ಕ್ಯೂರಿಯಾಸಿಟಿ, ಅವ್ರ ಅಭಿಮಾನಿಗಳಿಗೆ ತುಂಬ ದಿನಗಳಿಂದ ಕಾಯ್ತಾ ಇದ್ರು, ಅವ್ರ ಡೈರೆಕ್ಷನಲ್ಲಿ ನೋಡಬೇಕು, ಅವ್ರ ಡೈರೆಕ್ಷನ್ ಮೂಡಿ ಬಂದಿರೋಂಥ ಚಿತ್ರವನ್ನು ನಾವು ನೋಡಬೇಕು ಅಂತೇಳಿ ಕಾಯ್ಕೊಂಡು ಚೆನ್ನಾಗಿ ಒಳ್ಳೆ ರೀತಿಯಿಂದನೇ ಇದಾಗ್ತಾ ಇದೆ, ಬುಕ್ಕಿಂಗ್ ಆಗ್ತಾ ಇದೆ. ಬಿಟ್ಟಿದ್
ಈಗ ಫ್ಯಾನ್ ಶೋ ಅಂತ ಅಂದ್ಬಿಟ್ಟು ಆರೂವರೆಗೆ ಅಂತ ಅಂದ್ಬಿಟ್ಟು ಹೇಳಿದ್ದಾರೆ.
ಹಾಂ,
ಸೊ ನಿಮ್ ಇದ್ರಲ್ಲಿ ಯಾವ ತರ ಟಿಕೆಟ್ Sold Out ಆಗಿದೆ, ಯಾವ ತರ ಇದಾಗಿದೆ ಅಂತ ಅಂದ್ಬಿಟ್ಟು?
ನಮ್ಮ ಹತ್ರ ಚೆನ್ನಾಗೆ ಬಿಟ್ಟಿದ ತಕ್ಷಣ ಇಲ್ಲೇ ಪಕ್ಕದಲ್ಲಲ್ವ ಅವ್ರದ್ದು ಮನೆ ಇರೋದನ್ನು ಬೇಗನೆ ಇದಾಯಿತು, Sold Out ಆಗ್ತಾಯಿತ್ತು. ಹ್ಞೂ, ಅದ್ರ ತೊಂದರೆ ಇಲ್ಲ ಏನು. ಬೇಗ ಒಂದು ಬಿಟ್ಟಿದ್ದೊಂದು ಫಾರ್ಟಿ ಫಾರ್ಟಿ ಫೈವ್ ಮಿನಿಟ್ಸ್ಗೆಲ್ಲ ಬುಕ್ಕಿಂಗ್ ಸ್ಟಾರ್ಟ್ ಆಗ್ಬಿಡುತ್ತೆ ನಮ್ಮದು. ಆನ್ಲೈನ್ ಬಿಟ್ಟಿದ ತಕ್ಷಣನೇ ಸ್ಟಾರ್ಟ್ ಆಗಿದೆ ನಮ್ಮ ಬುಕ್ಕಿಂಗ್, ಆ ಥರ ಏನು ತೊಂದರೆ ಇಲ್ಲ, ಚೆನ್ನಾಗಿ ಆಗ್ತಾ ಇದೆ.
ಈಗ you I ಅಂತ ಅಂದ್ಬಿಟ್ಟಂದ್ರೆ ತುಂಬಾನೇ ನಿರೀಕ್ಷೆ ಇದೆ ಜನಗಳಲ್ಲಿ. ಯಾಕಂದ್ರೆ upendra ಡೈರೆಕ್ಷನ್ ಅಂತಂದ್ರೇನೆ ಕದರ್ ಡೈರೆಕ್ಷನ್, ಸೂಪರ್ ಡೈರೆಕ್ಷನ್ ಅಂತ ಅಂದ್ಬಿಟ್ಟು ಹೇಳ್ತಾರೆ.
ಹೌದು ಹೌದು,
ಒಂಬತ್ತು ವರ್ಷ ಆದ್ಮೇಲೆ ಬರ್ತಾ ಇದೆ ಅಂತ ಅಂದ್ಬಿಟ್ಟಂದ್ರೆ ಅಭಿಮಾನಿಗಳಲ್ಲಿ ಸಿಕ್ಕಾಪಟ್ಟೆ ಕ್ಯೂರಿಯಾಸಿಟಿ ಇದೆ. ಸೊ ಅದಕ್ಕೆ ಏನ್ ಹೇಳ್ತೀರಾ ನೀವು ಅಂತ?
ಕ್ಯೂರಿಯಾಸಿಟಿ ಒಳ್ಳೆ ಮೆಸೇಜ್ ಇಟ್ಟಿರ್ತಾರೆ.
ಥಿಯೇಟರ್ ಹ್ಮ್
ಇವಾಗಿಲ್ಲ ನೆಕ್ಸ್ಟ್ ಫ್ಯೂಚರು, ಇನ್ನೊಂದು ಇಪ್ಪತ್ತು ವರ್ಷ ನಲ್ವತ್ತು ವರ್ಷ ಫ್ಯೂಚರು ಅವ್ರು ಇವಾಗೇ ಜೋಡಿಸ್ಬಿಟ್ಟು ತೆಗೆದಿಟ್ಟಿರ್ತಾರೆ ಅವರು. ಅವ್ರ ಡೈರೆಕ್ಷನ್ ಅಂದ್ರೆ ಅದು ಮಾತೇ ಇಲ್ಲ, ಬೇರೆ ಲೆವೆಲು. ಟ್ರೋಲ್ ಆಗುತ್ತೆ ಟ್ರೋಲ್ ಆಗುತ್ತೆ ಅಂತ ಸಾಂಗ್ ಬೇರೆ ಹಾಕೋರಲ್ಲ, ಅದು ನೆಕ್ಸ್ಟ್ ಲೆವೆಲೇ ಟ್ರೋಲ್ ಆಗ್ಬಿಡುತ್ತೆ. ಇನ್ನು ಫಿಲಮೇ ನೆಕ್ಸ್ಟ್ ಲೆವೆಲ್ ಟ್ರೋಲ್ ಆಗುತ್ತೆ, ಆ ಥರದ್ದೇನು ಇದಿಲ್ಲ. ಅವ್ರದ್ದು ಡೈರೆಕ್ಷನ್ ಬಗ್ಗೆ ಮಾತಾಡೋಕ್ಕೆ ಇದಿಲ್ಲ.
ಈಗ upendra ಅವ್ರದ್ದು ಬಹಳ ನಿರೀಕ್ಷೆ ಅಂತ ಅಂದ್ಬಿಟ್ಟು ಎಲ್ಲರಿಗೂ ಗೊತ್ತಿರೋ ವಿಚಾರನೇನೆ.
ಹಾಂ
ಸೊ ಈಗ ಯಾವ ರೆಕಾರ್ಡ್ ಬ್ರೇಕ್ ಮಾಡ್ಬೋದು ಈಗ ಅಂತ ಅಂದ್ಬಿಟ್ಟು, ಯಾಕಂದ್ರೆ ನಾವು ನೋಡಿರೋ ತರ ಕಾಮಾಖ್ಯ ಥಿಯೇಟರ್ ಅಲ್ಲಿ ಕಾಟೇರ ಅಂತೂ ಸಿಕ್ಕಾಪಟ್ಟೆ ಬ್ಲಾಕ್ ಬಸ್ಟರ್ ಹಿಟ್ ಆಯ್ತು.
ಹೌದು, ಹೋದ ವರ್ಷ ಇದೆ December twenty nine.
Ninety nine blockbuster hit ಆಯ್ತು. ಯಾವ ತರ ಕ್ರೌಡ್ ಬಂತು ಅಂದ್ಬಿಟ್ಟು ನಿಮ್ಗೂ ಗೊತ್ತು, ನಮಗೂ ಗೊತ್ತು.
ಹೌದು,
ಸೊ ಯಾವ ರೆಕಾರ್ಡ್ ಬ್ರೇಕ್ ಮಾಡ್ಬೋದು ಅಂತ, ಎಲ್ಲ ಕನ್ನಡ ಸಿನಿಮಾನೇ, ಯಾವ ರೆಕಾರ್ಡ್ ಬ್ರೇಕ್ ಮಾಡ್ಬೋದು ಅಂತ?
ಕನ್ನಡ ಸಿನಿಮಾ ನನ್ನ ಆಯಿ ರೆಕಾರ್ಡ್ ಅಂತ ಹೆಸರು ಇದು ಮಾಡಲ್ಲ, ಇನ್ನೊಂದು ಆ, ಈ ಹೋದ ವರ್ಷ ಕಾಟೇರ ಆಯ್ತಾ, ನೆಕ್ಸ್ಟ್ ಇಯರ್ ಇವಾಗ ಈ ವರ್ಷಕ್ಕೆ you I ಬರಲಿ, ರೆಕಾರ್ಡ್ ಬ್ರೇಕ್ ಮಾಡಲಿ. ಆ ಹೀರೋಗಳಿಗೆ ಈ ಹೀರೋಗಳಿಗೆಲ್ಲ ಕಂಪೇರ್ ಮಾಡಲ್ಲ. ಯಾವುದೇ ಬಂದ್ರು ನಾವು ಥಿಯೇಟರ್ ಫೀಲ್ಡ್ ಅವರು ಅವ್ರಿಗೆ ಇವ್ರಿಗಂತ ಕಂಪೇರ್ ಮಾಡೋಕ್ಕಾಗಲ್ಲ. ಯಾವ್ದು ಬಂದ್ರು ಇವರು ಇನ್ನೂ ಇವರು ಒಳ್ಳೆ ರೆಕಾರ್ಡ್ ಮಾಡಲಿ, ಇವ್ರಿಗಿಂತ ನೆಕ್ಸ್ಟ್ ಯಾರಾದರೂ ಇನ್ನೂ ಇದ್ರೆ ಅವರು ಇದು ಮಾಡ್ಕೊಳ್ಳಿ. ನೆಕ್ಸ್ಟ್ ಸುದೀಪ್ ಅವ್ರದ್ದಿದೆ, ಆ ಥರ ಅವ್ರ ಮೇಲೆಲ್ಲ ಕಂಪೇರ್ ಮಾಡಲ್ಲ. ಬಟ್ ಒಳ್ಳೆ ಇದಾಗಲಿ ಅಂತೇಳಿ, ನಮ್ಮ ಕನ್ನಡ ಇಂಡಸ್ಟ್ರಿ ಇನ್ನೂ ಒಂದು ಬೆಸ್ಟ್ ಲೆವೆಲ್ಗೆ ಹೋಗ್ಲಿ ಅಂತೇಳಿ, ಒಳ್ಳೆ ಹೆಸರು ಮಾಡಲಿ. ಹ್ಞೂ ಎಲ್ಲ ಪಬ್ಲಿಸಿಟಿನೂ ಜೋರಾಗಿ ಮಾಡ್ತವ್ರೆ. ಈ ಕಡೆ ಆಂಧ್ರ, ತೆಲುಗು, ತಮಿಳು, ಆ, ಹಿಂದಿ, ಅಮೇರಿಕನವರು ಆಗಲಿ, ಈ ಕಡೆ ಅಲ್ಲು ಅರ್ಜುನ್ ಆಗಲಿ, ಎಲ್ಲ ಕಡೆ ಹೋಗಿ ಪಬ್ಲಿಸಿಟಿ ಚೆನ್ನಾಗಿ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಲೆವೆಲಲ್ಲಿ ಬರ್ಬೋದು ಅಂತ ನಮ್ಮದು ಇದಿದೆ, ಆಸೆ ಇದೆ. ಬರಲಿ ನಮ್ಮ ಕನ್ನಡದವರು.
ಹೀರೋ ವೈಸ್ ಬೇಡ, ನಾನು ಹೇಳ್ತಾ ಇರೋದು ಕಲೆಕ್ಷನ್ ವೈಸ್. ನಾನು ಹೇಳ್ತಾ ಇರೋದು ಕಲೆಕ್ಷನ್, ಯಾಕಂದ್ರೆ ಒಂದ್ ಮೂವಿಗಿನ ಒಂದ್ ಮೂವಿ ಮೇಲಕ್ಕೆ ಹೋಗೇ ಹೋಗುತ್ತೆ.
ಕಲೆಕ್ಷನ್
ಕಲೆಕ್ಷನ್ ಆಗ್ಲಿ, ಈಗ ಬರೋ ಜನಗಳಿಗಾಗ್ಲಿ ಕಲೆಕ್ಷನ್ ವೈಸ್ ಇದ್ ಮಾಡ್ತು ಅಂತಂದ್ರೆ ಯಾವ ಮೂವಿಗಿನ ಬರ್ಬೋದು, ದಾಟುತ್ತೆ ಇದು ಅಂತ ನಿಮ್ಗೆ ಅನ್ಸುತ್ತೆ ಅಂತ ಥಿಯೇಟ್ರು?
ಹೌದು ಹೌದು. ಜ ಜನಗಳು ಅರ್ಥ ಮಾಡ್ಕೊಂಡು, ನಾನು ಹೇಳ್ತಾ ಇದ್ದೀನಲ್ಲ, ಇದು ಇವಾಗಿದ್ದಲ್ಲ, ನೆಕ್ಸ್ಟ್ ಫ್ಯೂಚರ್ ಇನ್ನೂ ಒಂದು ನಲ್ವತ್ತು ವರ್ಷ ಇರ್ಬೋದು, ಇಲ್ಲ ಮೂವತ್ತೈದು ವರ್ಷ ಇರ್ಬೋದು. ಜನಗಳು ಇವ್ ಅವ್ರು ಅವಾಗಿದ್ ತೆಗ್ದವ್ರೆ, ಅವಾಗಿದ್ ಅರ್ಥ ಮಾಡ್ಕೊಂಡು ಬಂದು ನೋಡಿ ಯಾವ ರೇಂಜಲ್ಲಿ ಇದಾಗುತ್ತೆ ಅಂತ ಹೇಳ್ಬಿಟ್ಟು ಅರ್ಥ ಮಾಡ್ಕೊಂಡ್ರೆ ಒಳ್ಳೆ ರೀತಿನೇ ಕಲೆಕ್ಷನ್ ಬರುತ್ತೆ. ಹೇಳ್ತಾ ಇದ್ದೀನಲ್ಲ, ಇವಾಗ ಕಾಟೇರದ ಎಷ್ಟಾಯ್ತು, ಕಾಟೇರಗಿಂತ ಡಬಲ್ ಆಗ್ಬೋದು, ಆ ರೇಂಜಿಗಿದೆ. ಸ್ಟೋರಿ ಇದೆ, ಬಂದು ನೋಡ್ಬೇಕು ಥಿಯೇಟ್ರಿಗೆ ಬಂದ್ಬಿಟ್ಟು ಎಲ್ಲರೂ ನೋಡಿದ್ರೆ ಒಳ್ಳೆ ಇದು ಇದೆ. ಓನ್ ಡೈರೆಕ್ಷನು ಚೆನ್ನಾಗಿ ಮಾಡಿರ್ತಾರೆ. ಅವ್ರ ಡೈರೆಕ್ಷನ್ ಅಂದರೆ ತಲೆ ಕೆ ಕೆಡಿಸ್ಕೊಳ್ಳೇಬೇಕು, ತಲೆ ಕೆಡಿಸ್ಕೊಳ್ಳೋ ಸಾಧ್ಯತೆ ಇದ್ದೇ ಇದೆ. ಅದು ಒಂದ್ ಸರ್ತಿ ಎಲ್ಲ ನೋಡಿದ್ರೆ ಇದಾಗಲ್ಲ, ಎರಡು ಮೂರು ಸರ್ತಿ ರಿಪೀಟ್ ರಿಪೀಟ್ ನೋಡ್ತಾ ಇದ್ರೇನೆ ಆ ಇದು ಉಪ್ಪಿ ಡೈರೆಕ್ಷನ್ ಅಪ್ಪ ಅನ್ನೋ ಒಂದು ಫೀಲ್ ಬರುತ್ತೆ.
ಈಗ ಲಾಸ್ಟ್ ವೀಕು ಪುಷ್ಪ ಟು ಅಬ್ಬರ್ಸ್ಕೊಂಡ್ ಬಂತು, ನೀವೇ ನೋಡಿದ್ರ ಮಿನಿಮಮ್ ಸಾವಿರ ಥಿಯೇಟರ್ಗಳಲ್ಲಿ ರಿಲೀಸ್ ಆಯ್ತು.
ಹಾ
ಸೊ ತುಂಬಾನೇ ಚೆನ್ನಾಗಿದೆ ಸ್ಕ್ರೀನು.
ಹೌದು ಹೌದು,
ಸೊ ಅದಕ್ಕೇನಾದ್ರೂ ಎಫೆಕ್ಟ್ ಆಗುತ್ತಾ ಈಗ ಅಂತ ಅಂದ್ಬಿಟ್ಟು? ಯಾಕಂದ್ರೆ ಅದು ಹೋಗ್ತಾ ಇದೆ ಈಗ, ಈಗ ಉಪ್ಪಿ ಟೂ ಬರ್ತಾ ಇದೆ, ಏನ್ ಹೇಳ್ತೀರಾ?
ಹೋಗ್ತಾ ಇದೆ ಹೋಗ್ತಾ ಇದೆ, ಹಾಗೆ ಆಗುತ್ತೆ ಎಫೆಕ್ಟ್. ನಮ್ಮ ಕನ್ನಡದವ್ರದ್ದು, ನಮ್ಮ ಕನ್ನಡ ಫಿಲಮ್ಮು ನಮ್ಮ ಕನ್ನಡದಲ್ಲಿ ಹಾಕಿಲ್ಲ ಅಂದ್ರೆ ಹೆಂಗೆ, ಹಾಕ್ಲೇಬೇಕಲ್ವಾ? ಆ, ಬಿದ್ದೇ ಬೀಳುತ್ತೆ, ಎಫೆಕ್ಟ್ ಬಿದ್ದೇ ಬೀಳುತ್ತೆ. ನಮ್ಮ ಕರ್ನಾಟಕದಲ್ಲಿ ಅಂತಲ್ಲ, ಅವ್ರ ತೆಲುಗುದಲ್ಲೂ ಒಳ್ಳೆ ಕ್ರೇಜ್ ಇದೆ ಯಾರಿಗೆ, upendra ಸರ್ಗೆ. ಅಲ್ಲೂ ಸ್ಕ್ರೀನ್ಗಳು ಕಮ್ಮಿ ಆಗ್ಬೋದು, ಯಾವುದು ಪುಷ್ಪ ಟೂಗೆ ಎಲ್ಲ ಕಡೆ ಕಮ್ಮಿ ಆಗುತ್ತೆ ಸ್ಕ್ರೀನ್ಗಳು ಇದ್ದಕ್ಕಿದ್ದಂಗೆ. ಇವಾಗ ಅದಕ್ಕೆ ಹೆಂಗ್ ಬಂತು ಸ್ಕ್ರೀನ್ಸ್ಗಳು, ಇದಕ್ಕೂ ಆ ಥರ ಸಾವಿರ ಸಾವಿರದ ಇನ್ನೂರು ಈ ಥರ ಬರ್ಬೋದು.
ಒಟ್ನಾಗೆ ಥಿಯೇಟರ್ಗಳನ್ನ ಕಿತ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಅಂತೀರಾ you I?
ಕಿತ್ಕೊಳ್ಳುತ್ತೆ ಪಕ್ಕ ಕಿತ್ಕೊಳ್ಳುತ್ತೆ.
ಈಗ ಏನ್ ಅಂದ್ರೆ ಅಬ್ಬರಿಸುತ್ತಾ ಅಂತ ಅಂದ್ಬಿಟ್ಟು ಈಗ ನೀವು ನೋಡಿದ್ರ ಲಾಸ್ಟ್ ಈಗ ಏನ್ ಬಂತು, ಆ ಇವ್ರದ್ದು ಏನು ಪುಷ್ಪ ಟೂ ಬಂತಲ್ಲ, ಸೊ ಆ ತರ ಅಬ್ಬರ್ಸ್ಕೊಂಡ್ ಬರ್ತದೆ ಅಂತ ಅಂದ್ಬಿಟ್ಟು ಅಂತೀರಾ?
ಹಾ ಖಂಡಿತ ಬಂದೇ ಬರುತ್ತೆ, ಪಕ್ಕ ಬಂದೇ ಬರುತ್ತೆ.
ಹ್ಮ್
ಆ ಬರ್ಸ್ಕೊಳಲ್ಲ, ಕಿತ್ಕೊಂಡ್ ಬಂದ್ಬಿಡುತ್ತೆ ಡಬಲ್ ಆಗಿ, ಅದರಲ್ಲಿ ಡೌಟೇ ಇಲ್ಲ. ಅವ್ರ ಡೈರೆಕ್ಷನ್ ಅಂತ ಹೇಳ್ತಾ ಇದ್ದೀನಲ್ಲ, ಮಾತೇ ಇಲ್ಲ, ನೆಕ್ಸ್ಟ್ ಮಾತುಗಳೇ ಇಲ್ಲ ಅಲ್ಲಿ. ಅವ್ರ ಡೈರೆಕ್ಷನ್ ಆಗಿದ್ಮೇಲೆ ಬಂದೇ ಬರುತ್ತೆಲ್ಲ.
ಓಕೆ, ಇದು ಎಷ್ಟು ಕಲೆಕ್ಷನ್ ಆಗ್ಬೋದು ಅಂತ ಅಂದ್ಬಿಟ್ಟು ಅಂತೀರಾ? ಈಗ ಫಸ್ಟ್ ಡೇ, ಈಗ ಒಂದೊಂದು ಸಿನಿಮಾಗಳು ಒಂದೊಂದ್ ತರ ಇದ್ ಮಾಡುತ್ತೆ ಫಸ್ಟ್ ಡೇ ಕಲೆಕ್ಷನ್, ಇದು ಎಷ್ಟಾಗ್ಬೋದು ಅಂತ ಅಂದ್ಬಿಟ್ಟು ಅಂತೀರಾ ಫಸ್ಟ್ ಡೇ ಕಲೆಕ್ಷನ್?
ಅದು ಫಸ್ಟ್ ಡೇ ಕಲೆಕ್ಷನ್ ನಾವ್ ಹೇಳಕ್ಕಾಗಲ್ವಲ್ಲ. ಇವಾಗ ಪುಷ್ಪ ಟೂ ಬಂದ್ಬಿಟ್ಟು ಟಿಕೆಟ್ ಪ್ರೈಸ್ ಅಷ್ಟಿಟ್ಟಿದ್ರು ಸರಿನಾ?
ಹೌದು.
ಇವಾಗ ನಮ್ಮ ಕನ್ನಡ ಫಿಲಮ್ಗೆ ಕಮ್ಮಿ ಇಟ್ಟಿದ್ದಾರೆ. ಆ ಎಲ್ರು ಬಂದು ನೋಡ್ಲಿ ಅನ್ನೋ ಒಂದು ಇದಕ್ಕೆ ಆ ಎಲ್ರಿಗೂ ಮಿಡಲ್ ಕ್ಲಾಸ್ ಅವ್ರಿಗೂ ಬಂದು ನೋಡುವಂಥ ಇದಿರಬೇಕು ಅಂತ ಹೇಳ್ಬಿಟ್ಟು ಒಂದು ಟಿಕೆಟ್ ಪ್ರೈಸ್ನ ಕಮ್ಮಿಲಿ ಇಟ್ಟವ್ರೆ. ಬಂದು ನೋಡ್ಲಿ. ಆ, ಅದು ಟಿಕೆಟ್ ರೇಟ್ ಇಟ್ಟಿದ್ದು ಆರ್ನೂರು ಸಾವಿರ ಈ ಥರ ಇಟ್ಟಿದ್ದು. ಅದಕ್ಕೂ ಇದಕ್ಕೂ ಕಂಪೇರ್ ಮಾಡೋಕ್ಕಾಗಲ್ಲ. ನಮ್ಮ ಕರ್ನಾ ಕರ್ನಾಟಕದಲ್ಲಿ ಇನ್ನೂ ಎಲ್ಲರೂ ಬಂದು ನೋಡ್ಲಿ, ಒಂದು ಇದು ಮಾಡ್ಲಿ ಅನ್ನೋ ರೇಂಜ್ಗೆ ಟಿಕೆಟ್ ರೇಟ್ನ ಕಮ್ಮಿ ಇಟ್ಬಿಟ್ಟು ಇದು ಮಾಡವ್ರೆ. ಅದ್ರ ಮೇಲೆ ಡಿಪೆಂಡು. ಇವರು ಟಿಕೆಟ್ ರೇಟ್ ಕಮ್ಮಿ ಇಟ್ಟು ಹೊಡಿಬೋದು ಕಲೆಕ್ಷನ್ ಅಂತ ನಾನು ಹೇಳ್ತಾ ಇದ್ದೀನಿ. ಚೆನ್ನಾಗೇ ಬರುತ್ತೆ, ಮಾಡ್ಬೋದು. ನೆಕ್ಸ್ಟ್ ಹೋದ ವರ್ಷ ಕಾಟೇರ ಇತ್ತಲ್ವಾ ಟ್ರೈನಿಂಗ್ ಅಲ್ಲಿ, ಈ ವರ್ಷ you I ಬಂದೇ ಬರುತ್ತೆ
ಒಟ್ನಾಗೆ ಟ್ರೆಂಡಿಂಗು ಸೃಷ್ಟಿ ಮಾಡ್ತದೆ ಅಂತ ಅಂದ್ಬಿಟ್ಟು ಹೇಳ್ತೀರಾ ಆಫ್ಟರ್ ಲಾಂಗ್ ಟೈಮು ಕಾಟೇರ ಅದಾದ್ಮೇಲೆ.
ಪಕ್ಕ. ಹಾ, ಹೇಳ್ತಾ ಇದ್ದೀನಲ್ಲ, ಟ್ರೋಲ್ ಆಗುತ್ತೆ ಟ್ರೋಲ್ ಆಗುತ್ತೆ ಅಂತ ಹೇಳೋರಲ್ಲ, ಪಕ್ಕ ನೆಕ್ಸ್ಟ್ ಲೆವೆಲ್ ಟ್ರೋಲ್ ಆಗೇ ಆಗುತ್ತೆ you I.
ಸೊ ಹ್ಮ್ ಹ್ಮ್ Okay, ಕಲೆಕ್ಷನ್ ವೈಸು ಈಗ ನಿಮ್ ಥಿಯೇಟ್ರಲ್ಲಿ ಜಾಸ್ತಿನೂ ಬರ್ತದೆ ಅಂತ ಅಂದ್ಬಿಟ್ಟು ನಿರೀಕ್ಷೆ ನಿಮ್ಗೆ ತುಂಬಾ ಇದೆ ಅಂತ ಅಂದ್ಬಿಟ್ಟು ಅಂತೀರಾ.
ಹಾ ಹೌದು, ಖಂಡಿತ ಇದೆ. ಹಾ, ಆಲ್ರೆಡಿ ಇವಾಗ ಮೂರು ಶೋ ಫುಲ್ ಆಗೋ ಹತ್ರ ಇದೆ. ಫ್ಯಾನ್ ಶೋ ಫುಲ್ ಆಗಿದೆ, ಇನ್ನು ಮೂರು ಶೋನು ಫುಲ್ ಆಗ್ಬೋದು. ಇನ್ನೆರಡು ಶೋ ಬೇಕಾದ್ರೆ ಆಗ್ತಾ ಇದೆ ಇನ್ನೂ ಬುಕ್ಕಿಂಗು.
ಈಗ ನೋಡಿದ್ರಲ್ಲ ಈವೆಂಟ್ ಆಗ್ಲಿ, ಈಗ upendra ಟ್ರೋಲ್ ಆಗುತ್ತೆ ಅಂತ ಸಾಂಗ್ ಬೇರೆ ನೋಡಿದ್ರಿ, ಟ್ರೈಲರ್ ಬೇರೆ ರಿಲೀಸ್ ಮಾಡಿದಾರೆ ಎಲ್ಲಾನು.
ಹಾ,
ಏನ್ ಅನ್ಸುತ್ತೆ ಒಂದೇ ಮಾತಲ್ಲಿ ಹೇಳ್ಬೇಕು ಅಂತ ಅಂತಂದ್ರೆ ಓವರ್ ಆಲ್ ಆಗಿ ಯೋ
ಯುವ ಅಲ್ಟಿಮೇಟ್. ನಾನು ಅದ್ರ ಬಗ್ಗೆ ಎಲ್ಲ ಮಾತಾಡೋಕ್ಕಾಗಲ್ಲ. ನೆಕ್ಸ್ಟ್ ಲೆವೆಲ್ ಅಂತ ಹೇಳಿದ್ದೀನಲ್ಲ, ಅವ್ರು ಯಾವುದೋ ಫ್ಯೂಚರ್ ಪ್ಲಾನಿಂಗ್ ಇಟ್ಕೊಂಡು ಇದು ಮಾಡವ್ರೆ. ಈ ಬರೀ ಮೊಬೈಲ್ಗಳು ಇಟ್ಕೊಂಡು ಮಾಸ್ಕ್ ಹಾಕೊಂಡು ಅದು ನೆಕ್ಸ್ಟ್ ಲೆವೆಲ್, ಅದು ನೆಕ್ಸ್ಟ್ ಜನ್ರೇಷನ್ ಅಂತ ಹೇಳ್ತಾ ಇದ್ದೀನಲ್ಲ. ಇವಾಗಿರೋದಕ್ಕಿಂತ ಒಂದು ನಲ್ವತ್ತು ವರ್ಷ ಮುಂಚೆದೆ ಅದು, ಆ ಥರ ಇದೆ.
ಎಲ್
ಲಾಸ್ಟ್ ಟೈಮ್ ಸೂಪರಲ್ಲಿ ಹೆಂಗೆ ಹೇಳ್ಕೊಟ್ರು, ಆ ಟೂ ತೌಸಂಡ್ ಟ್ವೆಂಟಿ ಫೈವ್ಗೆ ಏನೇನು ನಡೆಯುತ್ತೆ ಏನೇನಿಲ್ಲ ಅಂತೇಳಿ, ಅದನ್ನ ಇವಾಗೆ ಇವಾಗ ಟೂ ತೌಸಂಡ್ ಟ್ವೆಂಟಿ ಫೈವ್ ಇವಾಗ ಇನ್ನೇನು twenty four ending, twenty five start, ಅದರ ಎಂಡಿಂಗ್ ಏನೇನು ಕ್ಲಿಪ್ ಬಂದಿದೆಯೋ ಅದೇ ನಡೀತೈತೆ ಫಿಲಮಲ್ಲಿ ಏನಿದೆಯೋ ಅದೆಲ್ಲ. ಇನ್ನು ನೆಕ್ಸ್ಟ್ ಇದ್ರಲ್ಲಿ ತೋರ್ಸೋರು ಯು I ಅಲ್ಲಿ ಎರಡು ಸಾವಿರದ ನಲ್ವತ್ತು ಐವತ್ತರದು ಅದ ನೆಕ್ಸ್ಟ್ ಅವಾಗ ಅಲ್ಲಿ ನಡೆಯುತ್ತೆ, ನಡೆದೇ ನಡೆಯುತ್ತೆ ಅಂತ ಅವ್ರು ನೆಕ್ಸ್ಟ್ ಫ್ಯೂಚರ್ ಪ್ಲ್ಯಾನ್ ಇಟ್ಕೊಂಡೇ ಮಾಡಿರೋದು ಅಷ್ಟೇ ಅವರು.
ಓಕೆ, ನಿಮ್ಮ ಕಾಮಾಖ್ಯ ಥಿಯೇಟ್ರಲ್ಲಿ ಈಗ ಫ್ಯಾನ್ ಶೋ ಫುಲ್ ಆಗಿದೆ ಈಗ ಆಲ್ಮೋಸ್ಟ್ ಮೂರು ಶೋನು.
ಫ್ಯಾನ್ ಶೋ ಫುಲ್ ಆಗಿದೆ, ಮೂರು ಶೋನು ಫುಲ್ ಆಗಿದೆ, ಫುಲ್ ಆಗೋ ಹತ್ತತ್ರ ಇದೆ. Next booking Saturday Sunday Friday ಮೂರು ದಿವಸನೂ ಬುಕ್ಕಿಂಗ್ ಚೆನ್ನಾಗಿ ಆಗ್ತಾನೆ ಇದೆ, ಅದರಲ್ಲೇನು ಇದಿಲ್ಲ.
ಓಕೆ, ಎಲ್ಲ ರೆಕಾರ್ಡ್ ಬ್ರೇಕ್ ಮಾಡ್ಲಿ. ಈಗ ನಿಮ್ಗೂ ಜಾಸ್ತಿ ಜನ ನಿರೀಕ್ಷೆ ಮಟ್ಟದಲ್ಲಿ ಬರ್ಲಿ.
ಒಳ್ಳೇದ
ಸೊ ನೀವೇನ್ ಹೇಳ್ತೀರಾ ಜನಗಳಿಗೆ?
ಆಲ್ ಜನಗಳಿಗೆ ಬಂದು ನೋಡಿ ಥಿಯೇಟ್ರುಗಳಿಗೆ ದಯವಿಟ್ಟು. ಆ ಅಲ್ಲಿ ಆ ಆ್ಯಪ್ ಈ ಆ್ಯಪ್ ಅನ್ಕೊಂಡು ನೋಡೋ ಬದಲಿಗೆ ಬಂದು ಥಿಯೇಟ್ರ್ ಕೊಟ್ಟು ಆ ಟಿಕೆಟ್ ರೇಟು ಕಮ್ಮಿ ಇಟ್ಟಿದ್ದಾರೆ ಬೇಕು ಅಂತ ಕನ್ನಡದ ಜನಗಳು ನೋಡಲಿ, ಇದು ಮಾಡಲಿ ಅಂತೇಳಿ, ಮನೋರಂಜಿಸ್ಲಿ ಅಂತೇಳಿ ಬಂದು ಥಿಯೇಟ್ರಿಗೆ ವಿಸಿಟ್ ಮಾಡಿ. ನಿಮ್ಮ ನಿಯರ್ ಬೈ ಥಿಯೇಟ್ರುಗಳು ಯಾವ್ಯಾವ್ದಿದೆ ಅಲ್ಲಿ ಹೋಗಿ ಥಿಯೇಟ್ರಿಗೆ ಹೋಗಿ ಫಿಲಮ್ ನೋಡಿ ಹೆಂಗಿದೆ ಅಂತ ನಿಮ್ಮ ರಿವ್ಯೂ ಕೊಟ್ಟಿರಿ ಅಷ್ಟೇ, ಬೇರೆ ಏನು ಹೇಳಲ್ಲ. You you Uppi ಸರ್ಗೆ ನೆಕ್ಸ್ಟ್ ಇನ್ನೊಂದು ಫಿಲಮ್ ಮಾಡೋಕ್ಕೆ ಇದು ಮಾಡಿಕೊಡಿ ಅಂತ ನಾನು ಉಪ್ಪಿ ಸರ್ಗೆ ಆಲ್ the best sir.
ಉಪ್ಪಿ ಸರ್ಗೆ ಏನಾದ್ರು ಹೇಳ್ತೀರಾ?
ಇಲ್ಲೇ ಕಾಮಕ್ಕೆ ಥಿಯೇಟ್ರಲ್ಲಿ ಇದೀವಿ, ಬಂದಾಗ ಒಂದು ಸರ್ತಿ ಮೀಟ್ ಮಾಡಿ ಅಷ್ಟೇ.
ಹೌದು.